ಹಾಯ್ ಫ್ರೆಂಡ್ಸ್, ಇವತ್ತಿನ ಕ್ಲೈಮೇಟ್ ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯಾಹ್ನ ಫುಲ್ಲು ಬಿಸಿಲು ಇತ್ತು ನೋಡ್ರಿ. ಸಾಯಂಕಾಲ ಸ್ವಲ್ಪ ಗಾಳಿ, ಮಳೆ ಗಾಳಿ ಬೀಸಿದೆ, ಚೆನ್ನಾಗಿ ತಂಪು ಹವಾ ಬರ್ತಿದೆ ನೋಡಿ. ಈ ಕ್ಲೈಮೇಟಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತೀನಿ, ಬನ್ನಿ ನೋಡೋಣ. ನಾನು ಸ್ಯಾಂಡ್ವಿಚ್ ಮಾಡೋಕ್ಕೆ ನಾಲ್ಕು ಬ್ರೆಡ್ ತೊಗೊಂಡಿದ್ದೀನಿ ನೋಡಿ. ಜಾಸ್ತಿ ಜನ ಇದ್ದರೆ ಜಾಸ್ತಿ ತಗೋರಿ. ನೆಕ್ಸ್ಟ್ ಬಂದುಬಿಟ್ಟು ಸ್ಯಾಂಡ್ವಿಚ್ಗೆ ಬೇಕಾಗಿರುವ ಸಾಮಗ್ರಿಗಳು: ಟೊಮ್ಯಾಟೊ, ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ನಾಲ್ಕರಿಂದ ಐದು ಈಳು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಆಲೂಗಡ್ಡೆ ನೋಡಿ, ಆಲ್ರೆಡಿ ನಾನು ಒಂದು ಆಲೂಗಡ್ಡೆ ತೊಗೊಂಡು ಕುಕ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮೆಲ್ಟ್ ಇರ್ಬೇಕು ನೋಡಿರಿ ಅದು. ನೆಕ್ಸ್ಟ್ ಬಂದುಬಿಟ್ಟು ಒಗ್ಗರಣೆಗೆ ಅಂತ ಕಡಲೆಬೇಳೆ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ಮಸಾಲ ನೋಡಿ. ಖಾರದ ಪುಡಿ ಸ್ವಲ್ಪ ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಅರಿಶಿನ ಸ್ವಲ್ಪ, ಧನಿಯಾ ಪುಡಿ, ಮತ್ತು ಬಂದುಬಿಟ್ಟು ಗರಂ ಮಸಾಲ ನಾನು ಇದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಒಗ್ಗರಣೆ ಹಾಕೊಳ್ಳೋಣ.
ಎಣ್ಣೆ ಹಾಕಿದ ಮ್ಯಾಗ.
ನಾಲ್ಕು ನಾಲ್ಕರಿಂದ ಐದು ಸ್ಪೂನ್ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಹಾಕಿದ ನಂತರ ಕಾಯ್ಲಿಕ್ಕೆ ಬಿಡಬೇಕು. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿ. ಹೊರಗಡೆ ಎಲ್ಲ ನಾವು ತಂದು ತಿಂತೀವಲ್ಲ, ಅಲ್ಲಿ ಜಾಸ್ತಿ ಟೇಸ್ಟಿಂಗ್ ಪೌಡ್ರನ್ನ ಯೂಸ್ ಮಾಡಿರ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಕಡಲೆಬೇಳೆದ ಬೀಜ ಹಾಕೋತಿದ್ದೀನಿ ನೋಡಿ ಒಗ್ಗರಣೆಗೆ. ಹುರಿಬೇಕು ನೋಡಿರಿ, ಚೆನ್ನಾಗಿ ಹುರಿಬೇಕದು, ಕಲರ್ ಚೇಂಜ್ ಆಗುತ್ತೆ ನೋಡಿ. ಸ್ವಲ್ಪ ಬ್ರೌನಿ ಬ್ರೌನಿ ಬರೋವರೆಗೂ ನಾವು ಹುರಿಬೇಕು ನೋಡಿರಿ. ನೋಡಿರಿ ಯಾವ ಥರ ಕಲರ್ ಚೇಂಜ್ ಆಗ್ತಿದೆ ಅಂತ. ಒಂದರಿಂದ ಎರಡು ನಿಮಿಷ ಹುರ್ಕೋಬೇಕು ನೋಡಿರಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಜೀರಿಗೆ ಹಾಕೋತಿದ್ದೀನಿ. ಜೀರಿಗೆ ಸ್ವಲ್ಪ ಸಾಸಿವೆ ನೋಡಿ, ಅವು ಚಟ್ಪಟ್ ಅನ್ಬೇಕು ನೋಡಿರಿ. ಪೂರಾ ಎಣ್ಣೆ ಕಾದಿರ್ತೈತಲ್ಲ, ಚಟ್ಪಟ್ ಅನ್ಬೇಕು ನೋಡಿ ಅವು. ನೆಕ್ಸ್ಟ್ ಬಂದುಬಿಟ್ಟು ನಾನು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕೋತಿದ್ದೀನಿ ಮತ್ತು ಕರಿಬೇವು ನೋಡಿ. ಫಸ್ಟ್ ಕರಿಬೇವು ಹಾಕ್ಕೊಂಡು ಕರಿಬೇವು ಫ್ರೈ ಆದಮೇಲೆ ಈರುಳ್ಳಿ ಹಾಕೋಬೇಕು ನೋಡಿ. ನಾನು ಎರಡರಿಂದ ಮೂರು ಹಾಕ್ಕೊಂಡಿದ್ದೀನಿ ನೋಡಿರಿ ಈರುಳ್ಳಿ. ನೋಡಿರಿ, ಈರುಳ್ಳಿನ ಚೆನ್ನಾಗಿ ನಾವು ಬೇಯಿಸ್ಕೋಬೇಕು ನೋಡಿರಿ. ಫುಲ್ ಅದು ಕಲರೆಲ್ಲ ಗೋಲ್ಡ್ ಕಲರ್ ಬರೋವರೆಗೂ ನಾವು ಈರುಳ್ಳಿನ ಬೇಯಿಸ್ಕೋಬೇಕು ನೋಡಿರಿ. ಯಾವ ಥರ ಕಲರ್ ಚೇಂಜ್ ಆಗ್ತಿದೆ ಅಂತ ನೋಡಿ ಅದು. ನೆಕ್ಸ್ಟ್ ಬಂದುಬಿಟ್ಟು ನಾವು ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಈರುಳ್ಳಿ ಜಲ್ದಿ ಬೇಯಲಿ ಅಂತ ಉಪ್ಪು ಯೂಸ್ ಮಾಡಿದ್ದೀನಿ.
ನೋಡಿರಿ ಎಷ್ಟು ಚೆನ್ನಾಗಿ ಈರುಳ್ಳಿ ಬೇಯ್ತಿದೆ, ಅಷ್ಟು ಚೆನ್ನಾಗಿ ಅದು ಬಾಯಲ್ಲಿ ರುಚಿ ಬರುತ್ತೆ ನೋಡಿ, ಟೇಸ್ಟ್ ಬರುತ್ತೆ ಜಾಸ್ತಿ. ಹುರಿಬೇಕು ನೋಡ್ರಿ, ಮಸ್ತಾಗಿ ಹುರಿದ್ರೇ ಅದು ಸ್ವಲ್ಪ ನಾವು ಜಾಸ್ತಿ ಅದನ್ನು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ, ಅಂದರೆ ಸೂಪರಾಗಿ ಮಸಾಲ ಬರುತ್ತೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಜಜ್ಜಿಟ್ಕೊಂಡಿದ್ದೆ ಸ್ವಲ್ಪ, ಹಾಗಾಗಿ ಅದನ್ನೇ ಯೂಸ್ ಮಾಡ್ತೀನಿ ನೋಡಿ. ನಾವು ಯಾವ ಥರ ಫ್ರೈ ಮಾಡ್ಕೋತೀವಿ ಆ ಥರ ಅಡುಗೆ ಸೂಪರ್ ಬರುತ್ತೆ ನೋಡಿ. ಇದು ಬ್ರೆಡ್ ಸ್ಯಾಂಡ್ವಿಚ್ ಅಂದ್ರೇ ಒಂಥರ ಟೇಸ್ಟ್ ನೋಡಿರಿ ಅದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಟೊಮ್ಯಾಟೊ ನಾನು ಯೂಸ್ ಮಾಡಿದ್ದೀನಿ, ನೀವು ಎರಡರಿಂದ ಮೂರು ಹಾಕೋಬೋದು, ಚೆನ್ನಾಗಿ ಬರುತ್ತೆ ನೋಡಿ. ಅದು ಒಂಥರ ಟೇಸ್ಟ್, ಟೊಮ್ಯಾಟೊ ಚೇಂಜ್ ಆದರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿರಿ. ನಾನು ಫ್ರೈ ಮಾಡ್ತಿದ್ದೀನಿ ನೋಡಿ, ಒಂದು ಎರಡರಿಂದ ಮೂರು ನಿಮಿಷನಾದರೂ ಫ್ರೈ ಮಾಡ್ಕೋಬೇಕು ನೋಡಿರಿ, ಅಂದರೆ ಸೂಪರಾಗಿ ಆಗುತ್ತೆ ರೀ ಅದು. ನೋಡಿರಿ ಯಾವ ಥರ ರೋಸ್ಟೆಡ್ ಆಗಿದೆ ನೋಡಿ ಅದು. ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ನೀರನ್ನು ಯೂಸ್ ಮಾಡ್ತೀನಿ ನೋಡಿರಿ ನಾನು. ಕುದೀಲಿ ಅದು ಸ್ವಲ್ಪ ಮಸಾಲ ಚೆನ್ನಾಗಿ ಕುದಿಬೇಕಲ್ಲ, ಕುದಿಲಿಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ನೀರು ಯೂಸ್ ಮಾಡಿದ್ದೀನಿ, ಜಾಸ್ತಿ ಹಾಕೋಬಾರ್ದು ನೀರು. ಕೆಲವೊಬ್ರು ಯೂಸೇ ಮಾಡಲ್ಲ ನೀರು, ನಾನು ಸ್ವಲ್ಪ ಯೂಸ್ ಮಾಡ್ತೀನಿ. ಅದು ಹೊತ್ತಕತೈತಿ, ಅದಕ್ಕೆ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಆಲೂ ಹಾಕ್ಕೊತಿದ್ದೀನಿ ನೋಡಿ. ಆಲೂ ಫುಲ್ ಬಾಯ್ಲ್ಡ್ ಆಗಿರ್ಬೇಕು ನೋಡಿರಿ, ಅದು ಫುಲ್ ಬಾಯ್ಲ್ ಆಗಿದೆ ಅದು ಅಂದರೆ ಮಸ್ತ್ ಬರುತ್ತೆ ನೋಡಿ ಅದು. ಸ್ವಲ್ಪ ಖಾರ ಯೂಸ್ ಮಾಡಿದ್ದೀನಿ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾನು ಸ್ವಲ್ಪ ಆಗಲೇ ಈರುಳ್ಳಿ ಫ್ರೈ ಆಗಲಿಕ್ಕೆ ಅಂತ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಯೂಸ್ ಮಾಡಿದ್ದೀನಿ, ಹಾಗಾಗಿ ಈಗ ಸ್ವಲ್ಪ ಯೂಸ್ ಹಾಕ್ಕೊಂಡಿದ್ದೀನಿ. ನೀವು ನೋಡಿ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಂಡು ಇದನ್ನು ನಾಲ್ಕರಿಂದ ಐದು ನಿಮಿಷ ಕುದಿಲಿಕ್ಕೆ ಬಿಡಬೇಕು ನೋಡಿರಿ. ಚೆನ್ನಾಗಿ ಬಾಯ್ಲ್ ಆಯ್ತಂದರೆ ರೆಡಿ ಆಯಿತು ನೋಡಿರಿ. ಸ್ಯಾಂಡ್ವಿಚ್ಗೆ ಮಸಾಲ ರೆಡಿ ನೋಡಿರಿ, ಸೂಪರಾಗಿ ಬಂದಿದೆ ನೋಡಿರಿ.
ನೋಡಿರಿ ಯಾವ ಥರ ಗಟ್ಟಿ ಬಂದಿದೆ ನೋಡಿ ಇದು ಲಾಸ್ಟ್ ಬಂದುಬಿಟ್ಟು ನೋಡಿರಿ ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡಿರಿ ಅದು. ನಾವು ನೀರು ಯೂಸ್ ಮಾಡಿದ್ನಲ್ಲ, ಹಾಗಾಗಿ ಗಟ್ಟಿ ಆಯಿತು ನೋಡಿರಿ, ರೆಡಿ ಆಯಿತು ಬನ್ನಿರಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಬ್ರೆಡ್ನ ರೋಸ್ಟ್ ಮಾಡ್ಕೋತಿದ್ದೀನಿ ನೋಡಿ ಇವಾಗ. ನೆಕ್ಸ್ಟ್ ಬಂದುಬಿಟ್ಟು ನಾನು ಬ್ರೆಡ್ನ ರೋಸ್ಟ್ ಮಾಡಲಿಕ್ಕೆ ತವಾ ಇಟ್ಕೊಂಡಿದ್ದೀನಿ ನೋಡಿ. ನಾಲ್ಕು ಬ್ರೆಡ್ ತೊಗೊಂಡಿದ್ದೀನಿ ಅಂದೆಲ್ಲ, ಅವನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ ನೋಡಿರಿ. ಎಣ್ಣೆ ಯೂಸ್ ಮಾಡ್ಕೊಂಡಿದ್ದೀನಿ, ಎಲ್ಲ ಕೆಲವೊಬ್ಬರು ತುಪ್ಪನಾದರೂ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ರೋಸ್ಟ್ ಆಗ್ಬೇಕು ನೋಡಿರಿ ಈ ಥರ ಅದು. ನಮ್ಮನೆಯಲ್ಲಿ ಜಾಸ್ತಿ ರೋಸ್ಟ್ ಆದ್ರಷ್ಟೇ ತಿಂತಾರೆ, ಹಾಗಾಗಿ ನಾನು ಸ್ವಲ್ಪ ಫುಲ್ ಬ್ರೌನ್ ಬರುವವರೆಗೂ ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಮಸಾಲ ಹಚ್ಕೋಬೇಕು. ನೆಕ್ಸ್ಟ್ ಬಂದುಬಿಟ್ಟು ಮಸಾಲ ಹಚ್ಕೊಂಡು ಒಂದು ಬ್ರೆಡ್ ಮೇಲೆ ಇನ್ನೊಂದು ಬ್ರೆಡ್ ಹಾಕ್ಕೊಂಡು ಈ ಥರ ಸ್ವಲ್ಪ ಒತ್ತಬೇಕು ನೋಡಿ. ಅಂದರೆ ಸ್ವಲ್ಪ ಗ್ರಿಪ್ ಸಿಗಲಿ ಅಂತ, ಹತ್ತಿಕ್ಲಿ ಹತ್ತಕ್ಲಿ ಅಂತಾರಲ್ಲ ಆ ಥರ ಅದು ಕೂಡಬೇಕಲ್ಲ ಒಂದು ಬ್ರೆಡ್ ಮೇಲೆ ಇನ್ನೊಂದು ಬ್ರೆಡ್. ಹ್ಞೂ ಸರಿ ಬಂತು ನೋಡಿರಿ, ಸೂಪರಾಗಿ ಬಂತು, ರೆಡಿ ಆಯ್ತು ನೋಡಿರಿ ಸ್ಯಾಂಡ್ವಿಚ್. ಇದನ್ನು ನಾವು ಯಾವ ಶೇಪ್ ಬೇಕಾದರೂ ಕಟ್ ಮಾಡಿಕೊಂಡು ತಿನ್ಬೋದು. ನಿಮಗೆ ಈ ಡಿಶ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಕಮೆಂಟ್ ಮಾಡಿ ಯಾವ ಥರ ಆಗಿದೆ ಅಂತ.